ಹಾಯ್ ಹಲೋ, ನಾನು ನಿಮ್ಮ Nagaraj Kudupli, advocate, agriculturist and an artist. ಏ ನಿನ್ನೆ ಮೊನ್ನೆ ಯಾವ ಒಂದೆರಡು ಟ್ರೋಲ್ ಮಾಡಿ ನನ್ನ ಕಾಣೆಯಾಗಿದ್ದಾನೆ ಅಂಥೇಳಿ ಒಂದೆರಡು ನಂಬರ್ ಹಾಕಿದ್ದಾರೆ. ಆ ನಂಬರ್ಗಳು ನನ್ನದಲ್ಲ. ತ್ರೀ ನೈನ್ ಟೂ ಅದೆಲ್ಲ ಅದು ನನ್ನದು. ಆದರೆ ಏಟ್ not to ಅಂತೇಳಿ ಹಾಕಿದ್ದಾರೆ ಯಾವುದೋ ಒಂದು ನಂಬರು, ಅದು ಯಾವುದೋ ಹೆಣ್ಮಗಳ ನಂಬರ್ ಅದು. ದಯವಿಟ್ಟು ಯಾರೂ ಫೋನ್ ಮಾಡಬೇಡ್ರಿ, ಅವ್ರಿಗೆ ಡಿಸ್ಟರ್ಬ್ ಆಗಿದೆ ಅವರಿಗೆ. ಅದು ಯಾರ್ದೋ ಏಟ್ not to ಅಂಥೇಳಿ ಅವನು ಯಾವನೋ ಒಬ್ಬನೋ ಅದಾನೆ, ಒಬ್ಬನೋ ಏಡ್ಸ್ ಪೇಷಂಟ್ ಅದಾನೆ, ಪರಮೇಶ್ ಅಂತ ಒಬ್ಬವ, ಮೈಕ್ರೋ ಪರಮೇಶ್ ಅಂತೇಳಿ. ಅವನಿಗೆ ಏನೋ ಯಾರೋ ಜನ ಮಾತಾಡ್ತಾಯಿದ್ರು ಏಡ್ಸ್ ಇದೆ ಅವನಿಗೆ ಅಂತ. ಸೊ ಅವಂತವನು ಅವನ ಟ್ರೋಲ್ ಮಾಡ್ಯಾನ, ಅವನು ಫೇಕ್ I D ಅವನು. ಸೊ ಅವ್ರ ಮೇಲೆಲ್ಲ ಕೇಸಾಗಿದೆ. ಆದ್ದರಿಂದ ಈಗ ಕೆ ಅಬ್ಸರ್ವೇಷನ್ ಆಗಿದೆ ನಂಬರು, ಕಾಣೆಯಾಗಿದ್ದಾರೆ ಅಂತ ನನ್ನ ಫೋಟೋ ಹಾಕಿ, ಅಡ್ವೊಕೇಟ್ ಫೋಟೋ ಹಾಕಿ ಅದ್ರಾಗ ಒಂದೆರಡು ನಂಬರ್ ಕೊಟ್ಟಿದ್ದಾರೆ. ಅದು ಬೇರೆಯವ್ರ ನಂಬರು, ಯಾರೋ ಹೆಣ್ಮಗಳಿಗೆ ಹೋಗ್ತದೆ ಅದು ನಂಬರು. ನನಗೆ ಕಂಪ್ಲೇಂಟ್ ಬಂದವು, ಸರ್ ನಿಮ್ಮ ಫೋಟೋ ಹಾಕಿದ್ದಾರೆ ನಮಗೆ ಫೋನ್ ಮಾಡ್ತಾರೆ ಅಂತ. ಆದ್ದರಿಂದ ದಯವಿಟ್ಟು ನಮ್ಮ ಅಭಿಮಾನಿಗಳು ಯಾವುದೋ ಏಟ್ not to ಫೋನ್ಗೆ ಫೋನ್ಗೆ ಫೋನ್ ಮಾಡಬೇಡ್ರಿ. ಅವನು ಯಾರೋ ಮೈಕ್ರೋ ಪರ್ಮಿಷನ್ ಅಂತ ಅಂದಾನೆ, ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಆಮೇಲೆ ಅವನು ನನ್ನ ಮನೆ ಮುರಿದಾಗ ಅವನು ಬಂದದ್ದ, ಮತ್ತು ಅವನ ಸಹಚರರು ಇನ್ನೂ ಭಾಳ ಮಂದಿ ಇನ್ವೆಸ್ಟಿಗೇಷನ್ ನಡೆದದ. ನನ್ನ ಮನೆ ಮುರಿದರು, ನನ್ನ ಮನೆಗೆ ಯಾರ್ಯಾರು ಬಂದರು ಎಲ್ಲ ವಿಡಿಯೋ ಇನ್ಸರ್ಚ್ ಆಗ್ತಾ ಇದೆ. ಅದು ಆ ಕೇಸು ಹೈಕೋರ್ಟ್ ಮಟ್ಟ ಹೋಗಿದೆ, ಗೌರವಾನ್ವಿತ ಹೈಕೋರ್ಟ್ನಲ್ಲೂ ಇದೆ. ಆದ್ದರಿಂದ ಏಟ್ not to ಫೋ ನಂಬರ್ ಏನು ಹಾಕಿದಾರಲ್ಲ ಮೇಲೆ, ಆ ಮ ಅದಕ್ಕೆ ಯಾರೋ ದಯವಿಟ್ಟು ಯಾರೋ ಫೋನ್ ಮಾಡೋಕ್ಕೆ ಹೋಗಬೇಡಿ. ಅದು ಫೇಕ್ ನಂಬರು, ಯಾವುದೋ ಹೆಣ್ಮ ಫೇಕ್ ಅಲ್ಲ, ಯಾರ್ದೋ ಹೆಣ್ಮಕ್ಳಿಗೆ ಡೀಸೆಂಟ್ ಇರೋ ಹೆಣ್ಮಕ್ಳ ನಂಬರ್ ಇರ್ಬೇಕದು. ಅವ್ರು ಯಾವುದೋ ಬೇರೆ ನಂಬರಿಂದ ಫೋನ್ ಮಾಡಿ ನಮಗೆ ಹೇಳಿದರು, ನಿಮ್ಮ ಹೆಸರು ಹೇಳ್ತಾರೆ ನಾಗರಾಜ್ ಕುಡುಪ್ಲಿ ಅಂತ ಕೇಳ್ತಾರಲ್ಲ ಅಂತ ಹೇಳಿ ಅವ್ರು ಇನ್ನೊಂದು ನಂಬರ್ ಹುಡುಕಿ ನನಗೆ ಫೋನ್ ಮಾಡಿ ಹೇಳಿದರು. ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟೇನಿ, ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಇವತ್ತು ನಾಳೆ ಅವ್ನು ಒದ್ದೊಳ ಹಾಕ್ತಾರೆ, ಅವ್ನು ಮೈಕ್ರೋ ಪರ್ಮಿಷನನ್ನು ಒದ್ದೊಳ ಹಾಕ್ತಾರೆ. ಆಮೇಲೆ ಒಂದು ಎಂಟತ್ತು ಮಂದಿ ಗುಂಡಾಗಳು ಕಳಿಸಿದ್ದ ಅವನು, ಮೈಕ್ರೋ ಪರ್ಮಿಷನನ್ನು ಗುಂಡಾಗಳು ಕಳಿಸಿದ್ದ. ಅದ್ರಾಗ ಯಾರ್ಯಾರದ ಹೆಸರು ಸೇರಿಸಿದಾನೆ, ಯಾರ ತಾಂಬೆ ಅಂತೆ, ಪವನ್ ಪಾಟೀಲ್ ಅಂತೆ, ಒಂದು ಐದಾರು ಮಂದಿ ಹೆಸರು ಸೇರಿಸಿದಾನೆ. ಹೆಸರು ಸೇರಿಸಿ ಕೊಲೆಗೆ ಸಂಚು ಅಂಥೇಳಿ ಮೆಸೇಜ್ ಕಳಿಸ್ತಾ ಇದ್ದಾನೆ. ಕೆಲವೊಂದು ಫೇಕ್ ನಂಬರಿಂದ ಫೋನ್ ಮಾಡಿ ಕೊಲೆ ಬೆದರಿಕೆ ಹಾಕಿಸ್ತಾ ಇದ್ದಾನೆ. ಪವನ್ ಪಾಟೀಲ್ನ ಹೆಸರು ಹೇಳ್ತಾ ಇದ್ದಾನೆ, ಆಮೇಲೆ ತಾಂಬೆನ ಹೆಸರು ಹೇಳ್ತಾ ಇದ್ದಾನೆ, ಮತ್ತು ಇನ್ನೂ ಅನೇಕರ ಹೆಸರನ್ನು ಹೇಳ್ತಾ ಇದ್ದಾನೆ ಅವನು. ಆ ಹಾಕಿ ವೈರಲ್ ಮಾಡಿ ಹೆಣ್ಮಕ್ಳು ಕೆಟ್ಟ ಕೆಟ್ಟದಾಗ ಬೈತಾನೆ. ಯಾರೋ ಅವನು ಮೈಕ್ರೋ ಪರ್ಮಿಷನ್ ಅವನು ನಾ ನನ್ನನ್ನು ಕೆಟ್ಟದಾಗಿ ವೈರಲ್ ಮಾಡ್ತಾ ಇದ್ದಾನೆ.
ಆದ್ದರಿಂದ ಅವನೊಬ್ಬ ನಕಲಿ ಹಿಂದುತ್ವವಾದಿ, ನಕಲಿ ದುಡ್ಡು ಕಲೆಕ್ಟ್ ಮಾಡೋದು. ಆಮೇಲೆ ಎ ಬಿ ಕೆ ಬಿ ಅಂತ ಹೇಳಿ ನನ್ನ ಹೆಸರ ಮೇಲೆ ಒಂದು ಕೆ ರಿಜಿಸ್ಟ್ರೇಷನ್ ಮಾಡಿದ್ದಾನೆ, ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾನೆ. ನಾನು ಯಾರಿಂದನೂ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇಲ್ಲ. ನನ್ನ ಯಾವ ಯೂಟ್ಯೂಬು ಇದರಿಂದ ಯಾವುದನ್ನು ಹಣ ನಾನು ನನ್ನ ಅಭಿಮಾನಿಗಳಿಂದ ಇಸ್ಕೊಳ್ಳಲ್ಲ. ಕೊಡೋಕೆ ಬಂದರೂ ನಾನು ಇಸ್ಕೊಳಲ್ಲ. ಭಾಳ ಮಂದಿ ಬರ್ತಾರೆ, ಭೇಟಿ ಆಗ್ತಾರೆ, ಸನ್ಮಾನ ಮಾಡ್ತಾರೆ, ಹೋಗ್ತಾರೆ. ನಾನೇ ಇನ್ನೂ ಟೀ ಕುಡಿಸಿ ಕಳಿಸ್ತೀನಿ ಅವ್ರಿಗೆ. ನಾನು ನಮ್ಮ ಅಭಿಮಾನಿಗಳಿಂದ ಒಂದು ರೂಪಾಯಿನೂ ಇಸ್ಕೊಳಕ್ಕೆ ಇಷ್ಟಪಡಲ್ಲ. ದೇವರು ನನಗೆ ಕೊಟ್ಟಿದ್ದಾನೆ, ವಕಾಲತ್ನಲ್ಲಿ ನನಗೆ ಊಟ ಆಗುವಷ್ಟು ಕೊಟ್ಟಿದ್ದಾನೆ, ನನಗೆ ಊಟ ಮಾಡುವಷ್ಟು ಶಕ್ತಿ ಇದೆ, ದುಡಿಯುವಷ್ಟು ಶಕ್ತಿ ಇದೆ. ಆದ್ದರಿಂದ ದಯವಿಟ್ಟು ಟ್ರೋಲ್ ಮಾಡ್ತಾರಲ್ಲ, ನಾನು ತಲೆ ಕೆಡ್ಸ್ಕೊಳಲ್ರಿ. ಅದೇ ಕೊಟ್ಟಾರ ಯಾರೋ ಹೇಳ್ಯಾರ ನೋಡ್ರಿ, ಯಾರ ಟ್ರೋಲ್ ಮಾಡಿದಾಗ ಬೇಜಾರಾಗುತ್ತದೆ ಅಂತ ಶೆಟ್ಟಿ ಅಂತ ಹೇಳ್ಯಾರ, ಲೋಕೇಶ್ ಶೆಟ್ಟಿ ಅಂತ. ಯಾಕೆ ಬೇಜಾರು ಮಾಡ್ಕೊಂತೀರಿ ಶೆಟ್ರೇ? ಇವೆಲ್ಲ ಕಾಮನ್ನು. ನಾವು ಪಬ್ಲಿಕ್ ಫೀಲ್ಡಿಗೆ ಬಂದಾಗ ಇವೆಲ್ಲ ಇರೋವ. ಹೆಣ್ಮಕ್ಳನ್ನ ಟ್ರೇಲ್ ಟ್ರೋಲ್ ಮಾಡಿ ಕೇರ್ ಮಾಡಲ್ಲ, ನಾನು ಯಾಕೆ ಕೇರ್ ಆಗ್ಬೇಕು ಮಾಡ್ಬೇಕು? ಹಾಂ, ಆದ್ದರಿಂದ ಅವನು ಮೈಕ್ರೋ ಪರಮೇಶಿ ಅಂತ ಅದನ್ರಿ, ಒಂದೂವರೆ ಕೆ ಜಿ ಅದಾನ ಅವನು, ಗಡ್ಡ ಒಂದೂವರೆ ಕೆ ಜಿ ಅದಾವು, ಅವನಿರೋದು ಹದಿನೆಂಟುವರೆ ಕೆ ಜಿ ಅದಾನ. ಅವನಿಗೆ ಪೊಲೀಸರು ಒದ್ದು ಒಳ ಹಾಕಿದ್ರಂದ್ರೆ ಸತ್ತವಕನವ. ಪಾಯ್ಸನಸ್ ಬ್ಲಡಿ ಬಾಸ್ಟರ್ ಅವನು. ಅವನಿಗೇನು ಗಾಂಜಾ ಗಿರಾಕಿ ಅದು, ಗಾಂಜಾ ಹೊಡಿತಾನೆ, ಅಫೀಮ್ ಹೊಡಿತಾನೆ, ಹಾಂ, ಆಮೇಲೆ ವೇಶ್ಯಾವಾಟಿಕೆ ಐತೆ ಒಂದು. ಸೊ ಆದ್ದರಿಂದ ಅವನ ಜೊತೆಗೆ ಪವನ್ ಪಾಟೀಲ, ತಾಂಬೆ ಇವರಿಗೆಲ್ಲ ಸಂಕಷ್ಟ ಬರ್ಬೋದು. ಆದ್ದರಿಂದ ಹುಷಾರಾಗಿ ಮೂವ್ ಆಗ್ರಿ ಅವನ ಜೊತೆಗೆ. ಅವನು ನಕಲಿ, ಅವೇನೇನ ಕೀ ಬಂಚು ಅದನ್ನೇನು ಮಾರ್ಕೆ ಮಾರ್ಕೆಂದು ಮತ್ತು ಯಾರ್ಯಾರ್ದಾರ ಗಂಟು. ಆಮೇಲೆ ಎ ಬಿ ಕೆ ಬಿ ಅಂದರೆ ಅಖಿಲ ಭಾರತೀಯ ಕುಡುಪ್ಲಿ ಬ್ರಿಗೇಡ್ ಅಂತ ಒಂದು ಫೇಸ್ಬುಕ್ ಮಾಡ್ಯಾನ, ಅದು ನಕಲಿ, ನಂದಲ್ಲ. ನಾನೀಗೇನು ಲೈವ್ ಮಾತಾಡೋದನ್ನಲ್ಲ, ನಂದಿದ್ದು ಒರಿಜಿನಲ್ಲು. ಯಾರು ಅಭಿಮಾನಿಗಳದ್ರಿ, ಯಾರು ನೀವೀಗ ಇದಾಗಬೇಕಂತದ್ರಿ, ಇದನ್ನು ಶೇರ್ ಮಾಡಿರಿ. ಶೇರ್ ಮಾಡಿ ಇದಕ್ಕೆ ನೀವು ಇದನ್ನು ಕೊಡ್ರಿ, ಫಾಲೋವರ್ಸ್ ಆಗ್ರಿ. ಇದಕ್ಕೆ ನೀವು ಫಾಲೋವರ್ಸ್ ಆಗಿದರೆ, ನಾಗುಬಾಸ್ ದಾವಣಗೆರೆ ನೀವು ಬಂದಾಗ ನಾನು ಆದರ್ಶ ಆದರ್ಶ ಟಾಟಾ ಮಾಡಿದೆ, ನೀವು ನೋಡಲಿಲ್ಲ ಸರ್, ಬೇಜಾರಾಯಿತು sir about, but acting super sir. ಇಲ್ರಿ, ಟಾಟಾ ಮಾಡಕ್ಕೆ ನಾನೇನು ಮಾಡಿದೆ ಅಂದ್ರೆ ಮುಂದೆ ಟ್ರಾಫಿಕ್ ಇತ್ತದು. ಆದರ್ಶ ನೀವು ಟಾಟಾ ಮಾಡಿದ್ದು ನೋಡಿದೆ, ನಾನು ಟಾಟಾ ಮಾಡೋಕ್ಕೆ ನಾನು ಸ್ಟೇರಿಂಗ್ ಬಿಟ್ಟಿದ್ರೆ ಗಾಡಿ ಲೆಫ್ಟ್ ಜಗ್ಗಿ ಆಕ್ಸಿಡೆಂಟ್ ಆಗುತ್ತು. ಆದ್ದರಿಂದ ನೀವು ಮಾಡಿದ್ದು ನೋಡಿದರೂ ಕೂಡ ನಾನು ನಿಮಗೆ ತಿರುಗಿ ಟಾಟಾ ಮಾಡಲಿಲ್ಲ. ಯಾಕೆ ಅಂದರೆ ಸ್ಟೇರಿಂಗ್ ಬಿಟ್ಟರೆ ಅದು ಲೆಫ್ಟಿಗೆ ಎಳಿತಿತ್ತು. ಅದಕ್ಕೆ ದಯವಿಟ್ಟು ಕ್ಷಮೆ ಮಾಡಿ ನನಗೆ. When I while I was driving that I am also concentration towards the road. Road ಬಗ್ಗೆ ನಾನು ನಿಗಾ ಇಡ್ಬೇಕಾಕತಿ. ಅದು ಒಬ್ಬ ಡ್ರೈವಿಂಗ್ ಡ್ರೈವರ್ ಆದಾಗ ಯಾರು ಮಾತಾಡಿಸ್ತಾರೆ ಏನೋ ಅನ್ನೋದು ನನಗೆ ಆ ಕಡೆ ಗಮನ ಇರಲ್ಲ, ರೋಡ್ ಕಡೆ ಗಮನ ಇರುತ್ತೆ. ಯಾಕೆಂದ್ರೆ ರೋಡ್ನಲ್ಲಿ ಯಾರಾದರೂ ಅಡ್ಡ ಬಂದುಬಿಟ್ರೆ ಆಕ್ಸಿಡೆಂಟ್ ಆದರೆ ನಾನು ಏನು ಮಾಡಲಿ ಹೇಳಿ? ಆದ್ದರಿಂದ I should be cautious. ಆದ್ದರಿಂದ ದಯವಿಟ್ಟು ಇವರೇ ಬೇಜಾರಾಗಬೇಡ್ರಿ, ಮತ್ತೆ ಬಂದಾಗ ಭೇಟಿ ಆಗ್ತೀನಿ ನಾನು. ನಾನು ಬರ್ತೀನಿ ದಾವಣಗೆರೆ, ಮತ್ತೆ ನಾಳೆ ನಾಡ್ದು ಬರ್ತೀನಿ, ಬಂದಾಗ ನಿಮ್ಮನ್ನು ಭೇಟಿ ಮಾಡ್ತೀನಿ. ನೀವೆಲ್ಲಿರ್ತೀರ ಹೇಳ್ರಿ, ನಿಮ್ಮ ಅಡ್ರೆಸ್ ಕಳಿಸ್ರಿ, ನಾನೇ ಬರ್ತೀನಿ ನಿಮ್ಮ ಮನೆಗೆ. ಆದರ್ಶ ಅವರೇ, ಜೈ ಹಿಂದ್, ಜೈ ಕರ್ನಾಟಕ.
ಅದು ಎಫ್ I R ಆಗಿದೆ. ನವಲ್ಗುಂದದ ಪವನ್ ಪವನ್ ಪಾಟೀಲ್ರೇ, ಎಫ್ I R ಆಗಿದೆ. ಅವನಿಗೆ ಹೇಳ್ರಿ, ಮೈಕ್ರೋ ಪರಮೇಶ್ಗೆ ಎಫ್ I R ಆಗಿದೆ. ಇವತ್ತು ನಾಳೆ ಎತ್ತು ಹಾಕ್ಕೊಂಬರ್ತಾರೆ, ನಿಮ್ಮ ಹೆಸರ ಮೇಲೆ ಟ್ರೋಲ್ ಮಾಡ್ತಾನೆ ಅವನು. ನೀವು ನೋಡ್ರೆ ನನ್ನ ಫ್ರೆಂಡ್ ಅದಿರಿ, ಮನೆ ಕರೆಸಿ ಊಟ ಮಾಡಿಸಿರಿ. ಪವನ್ ಪಾಟೀಲ್ ನವಲ್ಗುಂದ ಒಳ್ಳೆ ವ್ಯಕ್ತಿ ಅವರು, ಬ್ರಾಹ್ಮಿಣ್ಸು. ಆದರೆ ಅವರು ಆಚಾರ ವಿಚಾರ ಚೆನ್ನಾಗಿದೆ, ನಮ್ಮ ಸಿದ್ಧಾಂತಗಳು ಬೇರೆ ಏನಾರ ಇರಲಿ, ಆದರೆ ಅವ್ರ ಮನೆ ಕರೆದು ಒಂದು ತುತ್ತು ಊಟ ಮಾಡಿಸ್ತಾರೆ ಪವನ್ ಪಾಟೀಲ್ರೆ. ನಿಮಗೆ ನಾವು ದ್ರೋಹ ಮಾಡೋದಿಲ್ಲ, ನಿಮ್ಮ ಹೆಸರು ಕೆಡ್ಸಕತ್ತೆ ನಾವು ಎ ಬಿ ಕೆ ಬಿ ಅಂತೇಳಿ ಇದು ಮಾಡಿ ಕಾಮಿಡಿ ಮಾಡ್ಕೊಂತ ಭಾಳ ದೇಶದ್ರೋಹಿ ಅದನವನು. ಅವನನ್ನು ನಿಮ್ಮ ಆರ್ ಎಸ್ ಎಸ್ನಿಂದಾಗಲಿ ಹಿಂದೂ ಸಂಘಟನೆಯಿಂದಾಗಲಿ ತೆಗೆದು ಹಾಕ್ರಿ. ಅವನು ಗಾಂಜಾ ಅದವ, ಗಾಂಜಾ ಇಡ್ತಾನೆ, ಗಾಂಜಾ ಸ್ಟಾಕ್ ಇದೆ ಅವನ ಹತ್ರ, ಗಾಂಜಾ ಸಿಗ್ತದೆ. ಸೊ ಆ ಕಾರಣ ಅವನು ಬಹಳ ಅಡಿಕ್ಟೆಡ್ ಡ್ರಗ್ ಇದಾದನವನು, ಪೆಡ್ಲರ್ ಹಾಗಂತ ಜನ ಮಾತಾಡ್ತಾ ಇದಾರೆ. ಅದಕ್ಕೆ ಅವನಿಂದ ದೂರಿರಿ. ನೀವು ಹೋರಾಟ ಬಿ ಜೆ ಪಿಗೋಸ್ಕರ, ಹಿಂದುತ್ವಕ್ಕೋಸ್ಕರ ಅಥವಾ ಹಿಂದೂ ಸಂಘಟನೆಗೋಸ್ಕರ ನೀವು ಹೋರಾಟ ಮಾಡ್ತೀರ, ಅದು ತಪ್ಪಲ್ಲ. ಆದರೆ ಗದ್ದಲ ಗಲಾಟೆ ಇಲ್ದಂಗೆ ಹೋರಾಟ ಮಾಡ್ಕೊಳ್ರಿ, ನಮ್ಮದು ತಕರಾರಿಲ್ಲ. ನನ್ನ ಸಿದ್ಧಾಂತ ನನಗೆ, ನಿಮ್ಮ ಸಿದ್ಧಾಂತ ನಿನಗೆ. ನಾನೊಬ್ಬ ಹಿಂದೂ ಧರ್ಮೀಯ, ಆದ್ರೆ ನಾವು ಆರ್ ಎಸ್ ಎಸ್ಸು ನಾವು ಹಿಂದೂ ಸಂಘಟನೆ ಸೇರೋದಿಲ್ಲ. ಯಾಕಂದರೆ ನಮ್ಮ ವಿಚಾರನೆ ಬೇರೆ, ನಾವು ಸೆಕ್ಯುಲರ್ಸ್. ನಾವು ಎಲ್ಲ ಜಾತಿ ಪ್ರೀತಿಸೋನು, ಎಲ್ಲ ಧರ್ಮನೂ ಪ್ರೀತಿಸೋನು ನಾನು. ಅದಕ್ಕೆ ನಾನು ಜಾತಿವಾದಿ ಕೋಮುವಾದಿ ಆಗಕ್ಕೆ ನಾ ತಯಾರಲ್ಲ. ಆದ್ದರಿಂದ ದಯವಿಟ್ಟು ಯಾರೋ ಅದಕ್ಕೆ ಆ ಟ್ರೋಲ್ ನಂಬರ್ಗೆ ಯಾರೋ ಫೋನ್ ಮಾಡೋಕ್ಕೆ ಹೋಗಬೇಡ್ರಿ. ಜೈ ಹಿಂದ್, ಜೈ ಕರ್ನಾಟಕ.